ಹಾಯ್ ಹೆಲೋ ಮಾತೆರೆಗ್ಲಾ ಪುಲ್ಯ ಕಾಂಡದ ಸೊಲ್ಮೆಲು. Good morning, welcome to Manjula love from Tulunadu YouTube channel. ಬಲ್ಲೆ ಯಾನಿನಿ ಕಾಂಡೆಡ್ದಿಂಚಿ ಎನ್ನ ರುಟೀನ್ ವ್ಲಾಗ್ನು ಸುರು ಮಲ್ದೆ. ಅಂಚ ಕಾಂಡೆದ ಒಂಜಿ ರುಟೀನ್ ಎಂಚ ಉಂಡು ಎನ್ನ ಪಂದ್ ಯಾನ್ ಮಸ್ತ್ ದಿನ ಆಂಡ್ ನಿಗಲ್ನೊಟ್ಟುಗು ಶೇರ್ ಮಲ್ಪಂದೆ. ಎಂಕ್ ಕಾಂಡೆ ಲಕ್ಕಿ ಪೇಟಿಗೆ ಅಂತೆ ಮೂಂಕು ಮಾತ ದಮ್ ಕಟ್ಟುಂಡು. ಅಂಚಾದ್ ಎಂಕ್ ವ್ಲಾಗ್ಡ್ ಕರೆಕ್ಟ್ ಪಾತೆರ ಆತುಜಿ, ವಾಯ್ಸ್ ಗಿರ್ ಗಿರ್ ಪನ್ಪಿಲಕ ಉಂಡು. ಅಂಚಾದ್ ಯಾನ್ ಬ್ಯಾಕ್ಗ್ರೌಂಡ್ ವಾಯ್ಸ್ ಪಾತೆರ್ನಿ. ಯಾನ್ ಕೋಡೆ ಬಯ್ಯಡ್ ಇನಿ ಇಡ್ಲಿ ಮಲ್ಪುಗ ಪಂದ್ ಬಂದನ್ ಕೋಡೆ ಬಯ್ಯಡ್ ಕಡೆದು ಪೂರ ಉರ್ಗರೆಗ್ ರೆಡಿ ಮಲ್ದಿತ್ತೆ. ಯಾನ್ ಉರ್ಗರೆಗ್ ಹಾಟ್ ಬಾಕ್ಸ್ ದುಲೈಡ್ ಬಂದನ್ ಪಾಡ್ನಿ. ದಾಯೆ ಪನ್ನಗ ಇತ್ತೆ ಮಸ್ತ್ ಸಿಮ ಉಂಡತೆ ನಮ್ಮ ಹಳ್ಳಿದ ಕಡೆಟ್ ಮಸ್ತ್ ಸಿಮ. ಅಂಚಾದ್ ಹಳ್ಳಿದ ಕಡೆಟ್ ಪಂದತ್ ಮಾತ ಕಡೆಟ್ಲ ಸಿಮ ಉಂಡು. ಆಂಡ ಮುಲ್ಪ ಒಂತೆ ಜಾಸ್ತಿ ಸಿಮ ಉಂಡು ಪನೊಲಿ. ಅಂಚಾದ್ ಮುಲ್ಪದ ಕ್ಲೈಮೇಟ್ ಏಪಲ ಕೋಲ್ಡ್ ಇಪ್ಪುಂಡು ಎಂಕಲೆಗ್. ಅಂಚ ಉಂದು ಲಾಯ್ಕ್ ಉರ್ಗಡ್ ಪಂದ್ ಯಾನ್ ಹಾಟ್ ಬಾಕ್ಸ್ ದುಲೈಡ್ ಪಾಡ್ದ್ ಉರ್ಗದ್ ದೀದಿತ್ತೆ. ಅಂಚ ಉರ್ಗುದುಂಡು ಲಾಯ್ಕ್. ಅಂಚ ನೆಕ್ ಉಪ್ಪು ಮಾತ ದಾಲ ಪಾಡ್ದುಜಿ. ನನೊಂತೆ ನೆಕ್ ಉಪ್ಪು ಮಾತ ಬೆರಕೆ ಮಲ್ತುದು ಐಡ್ ಬೊಕ್ಕ ಇಡ್ಲಿನ್ ಮೈಪೊಡು. ಎಂಕ್ ಪನೊಂದಿತ್ತರತೆ ರುಟೀನ್ ವ್ಲಾಗ್ ಶೇರ್ ಮಲ್ಪುಲೆಂದ್. ಎಂಕ್ ರುಟೀನ್ ವ್ಲಾಗ್ ಮಲ್ಪೊಡಾಂಡ ಮಸ್ತ್ ಪಂಡ ಮಸ್ತ್ ಎಂಕ್ ಬಂಗ ಆಪುಂಡು. ದಾಯೆ ಪನ್ಪೆನ್ ಕಾಂಡೆ ಲಕ್ಕುದು ಎಂಕ್ ರಡ್ಡ್ ಜೋಕ್ಲೆನ್ ರೆಡಿ ಮಲ್ಪೊಡು. ದುಂಬಾಂಡ ಸಾನಿಧ್ಯ ಒರ್ತಿಯೆ, ಇತ್ತೆ ರಡ್ಡ್ ಜನನ್ಲ ರೆಡಿ ಮಲ್ತುದು ನುಪ್ಪು ಒರೊರ ಕೈಪು ಇಜ್ಜಿಡ ಕೈಪು ಮಲ್ಪುವೆ. ಕಾಂಡೆ ತಿಂಡಿ ಮಲ್ಪೊಡಾಪುಂಡು. ಅಂಚ ಏನಾಲ ಎಲ್ಯ ಕೆಲಸ ಮಾತ ಒರಿದುಪ್ಪುಂಡು. ಅಂಚ ಬಾಜನ ಪೂರ ಬಯ್ಯಡೆ ದೆಕ್ಕುದು ಬಸ್ತುದುಪ್ಪುವೆ. ಆಂಡಲ ಕಾಂಡೆ ಲಕ್ಕುದು ಜೋಕುಲ್ನ ರೆಡಿ ಮಲ್ಪುನ ಉಪ್ಪುಂಡತೆ, ಅವು ಬೇಲೆ ಮಸ್ತ್ ಐತ ಇಡೀಟ್ ವೀಡಿಯೋ ಪತೊಂದು ವ್ಲಾಗ್ ಮಲ್ಪರೆಗಂತೂ ಪನ್ಪಿನೆ ಬೊಡ್ಚಿ. ಆಂಡಲ ಇನಿ ಎಂಚಲ ಒಂಜಿ ರಿಸ್ಕ್ ಗೆತೊಂದು ಇನಿ ಒಂಜಿ ರುಟೀನ್ ವ್ಲಾಗ್ ಶೇರ್ ಮಲ್ತೊಂದುಲ್ಲೆ. ನಮ್ಮ ಮೊಬೈಲ್ ಒಂಜಿ ಬರಿಟ್ ಇತ್ತುಂಡಲ ನಮ್ಮ ಎಂಕ್ ದಾದನ್ನಗ ಎನ್ನ ಬ್ಯಾಡ್ ಲಕ್. ದಾಯೆ ಪನ್ನಗ ಯಾನ್ ಒವುಲ ಆತೆ ಆಸೆ ಬುಡ್ದು ಏನಲ ಒಂಜಿ ಮಲ್ಪುವೆ ಗೆತೊನ್ಪೆ ಪಂಡ ಏನನ ಕೆಟ್ಟ ದೃಷ್ಟಿ ಆತ್ ಏನಂದ್ ಗೊತ್ತುಜ್ಜಿ. ದಾಯೆ ಪನ್ನಗ ಎಡ್ಡೆ ಜನಕುಲ್ನ ಎಡ್ಡೆ ಆಶೀರ್ವಾದ ಎಂಚ ಉಂಡ ಕೆಟ್ಟ ಜನಕುಲ್ನ ಕೆಟ್ಟ ದೃಷ್ಟಿಲ ಉಂಡು, ಅವು ಯಾನ್ ನಂಬುವೆ. ದಾಯೆ ಪನ್ನಗ ಎನ್ನ ಜೀವನಡ್ ಆತುಂಡು ಐಕೋಸ್ಕರ. ಅಂಚ ಯಾನ್ ಏತೋ ಸೆಲ್ಫಿ ಸ್ಟ್ಯಾಂಡ್ ಗೆತೊಂಡೆ, ಏತೋ ರಡ್ಡ್ ಟ್ರೈಪಾಡ್ ಆಂಡ್. ಉಂದು ಮಾತಲ ಎಂಕ್ ಒಂತೆ ದಿನ ಮಾತ್ರ ಬಾಳಿಕೆ, ಬೊಕ ಕಟ್ಟಾದ್ ಪೋಪಿನಿ. ಅವು ದಾಲ ಇಜ್ಜಿ, ಒರ ಒರ ಸಡನ್ಲಿ ಇಂಚ ಕಟ್ಟಾದ್ ಪೋತುಂಡು. ಎಂಕ್ ಅವು ಮಸ್ತ್ ಬೇಜಾರಾತುಂಡು. ಅಂಚ ಯಾನ್ ಒಂತೆ ದಿನ ಸೆಲ್ಫಿ ಎಂಕ್ ಎನ್ನ ಕಂಡನಿ ದಾಲ ಅನ್ಪೆರ್, ನಿಕ್ಕ್ ಸೆಲ್ಫಿ ಸ್ಟ್ಯಾಂಡ್ ಗೆತೊನ್ಪಿನಲ ಕಟ್ ಮಲ್ಪುನಲ ಒಂದೇ ಆಂಡಿಂದ್. ಅಂಚ ಯಾನ್ ಒಂತೆ ದಿನ ಗೆತೊಂದುಜಿ. ಒಂತೆ ದಿನ ಪಂಡ ಮಸ್ತ್ ದಿನನೇ ಆಂಡ್. ಅಂಚ ಇತ್ತೆ ಒರ ಒಂಜಿ ಸೆಲ್ಫಿ ಸ್ಟಿಕ್ನ್ ಗೆತೊನಡ ಆಪುಂಡು. ಎಂಕ್ ವ್ಲಾಗ್ ಮಲ್ಪೊಡು, ನನ ಎನ್ನ ಒಂಜಿ ವ್ಲಾಗ್ಡ್ ನನಾತ್ಲ ಎಂಕ್ ವೀಡಿಯೋ ಪಾಡೊಡು ಪಂದಾಂಡ ಎಂಕ್ ಈ ಒಂಜಿ ಸ್ಟ್ಯಾಂಡ್ ದ ಅಗತ್ಯ ಮಸ್ತ್ ಉಂಡು. ದಾಯೆ ಪನ್ನಗ ಕೆಲವೆರ್ನ ವ್ಲಾಗ್ಡ್ ಏನನ್ನಗ ಕೆಲವೆರೆಗ್ ಸಪೋರ್ಟ್ ಆದ್ ವೀಡಿಯೋ ಮಲ್ಪರೆಗ್ ಪತ್ತರೆಗ್ ಜನ ಉಪ್ಪೆರ್. ಎಂಕ್ ಅಂಚತ್ ಯಾನ್ ಒಂಜಿ ಸೈಡ್ ಡ್ ಯಾನ್ ಎಂಕ್ ಬೋಡಾಪುಂಡು ಪತೊನ್ರೆಗ್ ಒಂಜಿ ಸ್ಟ್ಯಾಂಡ್ ಬೋಡಾಪುಂಡು. ಅಂಚನೆ ಎಡಿಟಿಂಗ್, ವಾಯ್ಸ್, ಬ್ಯಾಕ್ಗ್ರೌಂಡ್ ವಾಯ್ಸ್ ಅಂಚನೆ ಮಾತಲ ಎನ್ನ ಒರ್ತಿನ ಎಫರ್ಟ್ ಆದಿಪ್ಪುಂಡು. ದಾಯೆ ಪನ್ನಗ ಯಾನ್ ಸ್ಟಾರ್ಟ್ ಮಲ್ತಿನ ಒರ್ತಿಯೇ. ಎನ್ನ ಕಂಡನಿಗ್ ನೆಕ್ ಮಾತ ಫೋಕಸ್ ಮಲ್ಪುನಾತ್ ಟೈಮ್ ಅರೆಗ್ ಇಜ್ಜಿ, ಅರೆಗ್ ಅರ್ನನೆ ಆತುಂಡು. ಅಂಚ ಅರ್ನ ಸಪೋರ್ಟ್ ಇತ್ತುಂಡಲ ಅರೆನ ಒಂಜಿ ಅರೆನಲ ಒಂಜಿ ಟೈಮ್ ಉಪ್ಪುಂಡು, ಅರ್ನಲ ಒಂಜಿ ಬೇಲೆ ಉಪ್ಪುಂಡು. ಐತ ಎಡಿಟ್ ಯಾನ್ ಎನ್ನ ವ್ಲಾಗ್ ಒಂತೆ ಹೆಲ್ಪ್ ಮಲ್ಪುಲೆ ಯಾನ್ ಪನ್ಪುಜಿ. ಅಂಚ ಇತ್ತೆ ಮಾತ ಇಡ್ಲಿದ ಬೊಗಣಿಲೆಗ್ ತಾರೆದ ಎಣ್ಣೆನ್ ಪಾಡ್ದ್ ಬುಡೊಂದುಲ್ಲೆ. ದಾಯೆ ಪನ್ನಗ ಇತ್ತೆ ತೊಂದುರುಡು ನೀರು ಬೆಚ್ಚ ಆಯಿಪೆಟ್ಟಿಗೆ ಉಂದೆನ್ ಪಾಡ್ಂಡ ಒಂತೆ ನೆತ್ತೊಟ್ಟುಗು ಒಂಚೂರು ಬಾಜನ ಬೆಚ್ಚ ಆಂಡ ಐಡ್ ಬೊಕ ನಮಕ್ ಬಂದನ ಮೈಪರೆಗ್ ಆಪುಂಡು. ಚಪ್ಪೆ ಬಾಜನಗ್ ಇಂಚ ಬಂದ ಮೈತುಂಡ ಕೆಲವರ ಅವು ಅಂಟುದು ಬತ್ತುಂಡು. ಐಕೋಸ್ಕರ ಬೊಗಣಿಗ್ ಸಮ ಎಣ್ಣೆ ಪಾಡ್ದ್ ಐಡ್ ಬೊಕ್ಕ ಈ ಒಂಜಿ ತೊಂದುರು ಬೆಚ್ಚ ಆನಗ ಉಂದೆನ್ ದೀದ್ ಐಡ್ ಬೊಕ್ಕ ಬಂದ ಪಾರೊಡು ನಮ. ಎಂಕಲೆಗ್ ಇಡ್ಲಿ ಪಂಡ ಒಂತೆ ದೂರನೇ, ದೋಸೆ ಪಂಡನೆ ಇಷ್ಟ ಎಂಕಲೆಗ್ ಮಾತೆರೆಗ್ಲ. ಆಂಡ ಜೋಕುಲೆಗ್ ಇಡ್ಲಿದ ಅಂಶ ಕೊರೊಡಿಗೆ, ಜೋಕುಲೆಗ್ ಬಾರಿ ಎಡ್ಡೆಗೆ. ಐಕೋಸ್ಕರ ನನ ಒಂತೆ ಇಡ್ಲಿಲ ಮಲ್ಪುವೆ ಪಂದ್ ಎನ್ನಿಯೆ ಜೋಕುಲೆಗೋಸ್ಕರ. ಎಂಕ್ಲೆಗ್ ಕಂಡನಿಗ್ಲ ಅಂಚನೆ ಬೊಡೆದಿಗ್ಲ ಅಂಚನೆ ಎಂಕ್ಲೆಗ್ ಇಡ್ಲಿ ಪಂಡನೆ ಇಷ್ಟ ಅತ್ತ್, ದೋಸೆನೆ ಇಷ್ಟ. ಅಂಚ ಇನಿ ಅಪರೂಪಡ್ ಒಂಜಿ ಇಡ್ಲಿ ಮಲ್ತಿನಿ. ಅಂಚನೆ ಈ ಒಂಜಿ ಇಡ್ಲಿದ ರೆಸಿಪಿ ಒಂತೆ ಬೇತೆನೆ ಉಂಡು. ಈ ಒಂಜಿ ಇಡ್ಲಿ ಯಾನ್ ಮಲ್ಪೊಡು ಪಂದಾಂಡ ನೆಕ್ಕ್ ಬೊಲಂತರಿ, ಬೊಲ್ದು ಉರ್ಪೆಲ್, ನಮ್ಮ ರೇಷನ್ ತಿಕ್ಕುದಿನ ಬೊಲ್ದು ಉರ್ಪೆಲ್, ಉರ್ದು ಉಂದೆನ್ ಮಾತ ಪಾಡ್ದ್ ಮಲ್ದಿನಿ. ಅಂಚ ಈ ಒಂಜಿ ಟಿಪ್ಸ್ ಎಂಕ್ ರೇಷನ್ ಅಂಗಡಿದ ಪೊಂಜೊವೆ ಪಂದಿತ್ತೆರ್, ಇಂಚ ಇಂಚ ಮಲ್ಪುಲೆ ಲಾಯ್ಕ್ ಆಪುಂಡು, ಟ್ರೈ ಮಲ್ಪುಲೆ ಪಂದಿತ್ತೆರ್. ಐಕೋಸ್ಕರ ಟ್ರೈ ಮಲ್ತಿನಿ. ಉಂದು ಮಿನಿ ಲಾಯ್ಕ್ ಆಂಡ್, ಸಕ್ಸಸ್ ಆಂಡ್ ಪಂದಾಂಡ ನಿಗಲೆಗ್ ನೆಕ್ಸ್ಟ್ ಟೈಮ್ ಯಾನ್ ಈ ಇಡ್ಲಿದ ಒಂಜಿ ರೆಸಿಪಿನ್ ಎಂಚ ಮಲ್ಪುನು, ಎಂಚ ಏತ್ ಏತ್ ಕ್ವಾಂಟಿಟಿ ಪಾಡೊಡು ಪಂದ್ ನಿಗಲೆಗ್ ನೆಕ್ಸ್ಟ್ ಯಾನ್ ನನೊರ ಮಲ್ಪುನಗ ನಿಗಲೆಗ್ ಅವೆನ್ ಶೇರ್ ಮಲ್ಪುವೆ ಖಂಡಿತ. ದೋಸೆ, ಸಾಂಬಾರ್.
ಚಟ್ನಿ ಮಲ್ದುಜಿ.
ದೋಸೆ, ಚಟ್ನಿ, ದೋಸೆ, ಉಪ್ಪಾಡು, ಸಾಂಬಾರ್, ಚಟ್ನಿ, ಚಟ್ನಿ.
ಇಡ್ಲಿ ಅಂತೂ ಬೇಯ್ತುಂಡು. ಇಡ್ಲಿ ಬೇಯರೆಗ್ ಯಾನ್ ಒಂಜಿ 10 ನಿಮಿಷ ಬುಡಿಯೆ. ಅಂಚಾದ್ 10 ನಿಮಿಷಡ್ ಲಾಯ್ಕ್ ಬೇಯ್ತುಂಡು ಇಡ್ಲಿ. ಬೇಯ್ತುಂಡ ಇಜ್ಜಂಡ ನಮ ಒಂಜಿ ಏನೆಲ ಒಂಜಿ ಸ್ಪೂನುಡ ಅತ್ತ್ಡ ವೈಟಾಡಲ ಒಂಜಿ ಬಿಸತ್ತಿಡ್ ಇಂಚ ಚುಚ್ಚಿದ್ ತೂವೊಡು, ಅದಗ ಬೇಯ್ದುಪ್ಪುಂಡು. ಐಕ್ ಅಂಟುದಿಜಿಡ ಬೇಯ್ತುಂಡು ಲೆಕ್ಕ. ಅಂಚ 10 ನಿಮಿಷಡ್ ಇಡ್ಲಿ ಬೇಯ್ತುಂಡು. ಆಂಡ ಜೋಕುಲೆಗ್ ಯಾನ್ ಲೇಟ್ ಆಪುಂಡ ದಾನೆ ಪಂದ್ ಯಾನ್ ದೋಸೆ ಮಲ್ತ್ ಕೊರಿಯೆ. ದಾಯೆ ಪನ್ನಗ ಜೋಕುಲೆಗ್ ತಿನ್ಪಿನೆ ಮಸ್ತ್ ಸ್ಲೋ ಜೋಕುಲು. ಅಂಚಾದ್ ಇಡ್ಲಿ ಬೇಯ್ತುದು ಇಡ್ಲಿ ಚಪ್ಪೆ ಆದ್ ಯಾನ್ ಅಗಲೆಗ್ ಎತ್ತು ಕೊರ್ನಗ ಟೈಮ್ ಆಪುಂಡು. ಬೊಕ ಅಗಲೆ ರೆಡಿ ಆವನಗ ಬಸ್ಲ ಮಿಸ್ ಆಪುಂಡು ಪಂದ್ ಯಾನ್ ಜೋಕುಲೆಗ್ ದೋಸೆ ಮಲ್ತ್ ಕೊರಿಯೆ, ಅಗುಲು ತಿಂಡೆರ್. ಅಂಚ ಯಾನ್ ಉಂದೆನ್ ಚಪ್ಪೆ ಆಯಿ ಬೊಕ ಇಡ್ಲಿನ್ ಗೆತ್ತೊಂದುಲ್ಲೆ. ಇಡ್ಲಿ ಅಂತೂ ಮಸ್ತ್ ಲಾಯ್ಕ್ ಆತುಂಡು. ಎಂತೂ ನಿಗಲೆಗ್ ಯಾನ್ ಮೂಲು ಮುಟ್ನಗನೆ ಗೊತ್ತಾಪುಂಡು, ಒಂಥರ ಸ್ಪಾಂಜ್ ಟೈಪ್ ಆತುಂಡು ಇಡ್ಲಿ. ಬಾರಿ ಲಾಯ್ಕ್ ಆತುಂಡು. ನನಲ ಒಂತೆ ಉರ್ಗುದುಂಡ ನನಲ ಸಾಫ್ಟ್ ಆತುವ ದಾನೆ. ದಾಯೆ ಪನ್ನಗ ಇತ್ತೆ ಮರಿಯಲಡ್ ಒಂತೆ ಸಿಮಕ್ ಉರ್ಗುಜಿ, ಅಂಚಾದ್ ಇಜ್ಜಿ ನನಲ ಒಂತೆ ಲಾಯ್ಕ್ ಸಾಫ್ಟ್ ಆತು. ಅಂಚ ಯಾನ್ ಇಡ್ಲಿಗ್ ಯಾನ್ ಮೂಲು ತಾರೈದ ಚಟ್ನಿ ಮಲ್ತಿನಿ. ಎನ್ನ ಮಗಲಿಗಂತೂ ಚಟ್ನಿ ಪಂಡ ಮಸ್ತ್ ಪಂಡ ಮಸ್ತ್ ಇಷ್ಟ ಆಂಡ್ಗೆ. ಅಂಚ ಯಾನ್ ಒಗ್ಗರಣೆ ಪಾಡ್ದ್ ತಾರೆ ಚಟ್ನಿ ಮಲ್ತಿನಿ. ಒಗ್ಗರಣೆಗ್ ತಾರೆದ ಎಣ್ಣೆ, ಸಾಸೆಮಿ, ಉರ್ದಬೇಳೆ, ಕಾಯಿ ಮುಂಚಿ ಬೊಕ್ಕ ಬೇವು ಸೊಪ್ಪು ಉಂದೆನ್ ಮಾತ ಪಾಡ್ದ್ ಕಡೆನಾಗ ಒಂಚೂರು ಉಪ್ಪು ಪಾಡ್ದ್ ಯಾನ್ ತಾರೆ ಪೂರ ಪಾಡ್ದ್ ಕಡೆಯಿನಿ ಆತೆ. ಬೊಕ ದಾಲ ಸ್ಪೆಷಲ್ ಇಜ್ಜಿ. ಆಂಡ ಜೋಕ್ಲೆಗ್ ಇಷ್ಟ ಆಂಡ್ ಪಂಡೆರ್, ಐಕೋಸ್ಕರ ಯಾನ್ ಟಿಫಿನ್ಗ್ಲ ಇಡ್ಲಿಲ ಚಟ್ನಿಲ ಪಾಡ್ದ್ ಕೊರಿಯೆ ಮಧ್ಯಾಹ್ನ ವನಸುಗ್. ಅಂಚ ವನಸುಗ್ ಇಡ್ಲಿ ಚಟ್ನಿ ಬೊಕ್ಕ ಅಗಲೆಗ್ ಸ್ನ್ಯಾಕ್ಸ್ಗ್ ಡ್ರ್ಯಾಗನ್ ಫ್ರೂಟ್ ಇತ್ತುಂಡ ಅವೆನ್ ಪಾಡ್ದ್ ಕೊರಿಯೆ. ಅಂಚ ಎಂಕಲ್ನಲ ಮಾತೆರ್ನಲ ತಿಂಡಿ ತಿಂದು ಚಾ ಪರ್ದ್ ಆಂಡ್. ಐಡ್ ಬೊಕ್ಕನೆ ಜೋಕುಲೆಗ್ ಟಿಫಿನ್ ಬಾಕ್ಸ್ಗ್ ಯಾನ್ ಇನಿ ರೆಡಿ ಮಲ್ತ್ ಕೊರೊಂದುಲ್ಲೆ. ಡೈಲಿ ಯಾನ್ ಮೂಲು ರೈಸೇ ಪಾಡ್ನು, ಆಂಡ ಇನಿ ಮಾತ್ರ ಇಡ್ಲಿ ಮಲ್ತಿನೇ ಕತ್ರದ ಇಡ್ಲಿ ಕೊರ್ನಿ. ಅಂಚ ಇನಿ ಮಾತಲ ಒರಣೆ ಮಲ್ಪೊಡು ಪಂಡ ಮಸ್ತ್ ಬಂಗ ಆಪುಂಡು. ಇನಿ ಯಾನ್ ರೈಸ್ ಮಲ್ದಿಜಿ, ಐಕೋಸ್ಕರ ಯಾನ್ ಇಡ್ಲಿ ಮಲ್ತುದು ಕೊರ್ನಿ. ಜೋಕ್ಲೆಗ್ಲ ಲಂಚ್ ಬಾಕ್ಸ್ ದಿನಾಲ ಒಂಜೇ ಲೆಕ್ಕ ಉಪ್ಪುನೇಕ್ ದಿನಕ್ಕೊಂಜಿ ನಮ್ನಿ ವೆರೈಟಿ ಆದ್ ಏನಾಲ ಮಲ್ತ್ ಕೊರಂಡ ಅಗಲೆಗ್ಲ ಒಂಜಿ ಖುಷಿ ಆಪುಂಡು. ಅಂಚ ಸಾನಿಧ್ಯಗ್ ಇನಿ ಮಧ್ಯಾಹ್ನ ವನಸ್ ಇಜ್ಜಿ, ಇಡ್ಲಿ ಇಂದ್ ಪನ್ಯೆಗ್ ಬಾರಿ ಖುಷಿಟ್ ಉಲ್ಲೊಲು. ದಾಯೆ ಪಂಡ ಅಲೆಗ್ ಉನ್ಪಿನ ಪಂಡನೆ ದೂರ.
ನನ್ನ ಕೂಲಿ ಬರ್ಪುಜಿಗೆ ಎದುರುದು ಇಂಚನೆಗೆ.
ದಾಲ ಮಲ್ಲಾನ ಮುಟ್ಟಲ ಇಂಚನೆ.
ಶೀ.
ಎಂಕ್ ಪೊರ್ಲು ತೋಜುಂಡು.
ಹೊಟ್ಟೆ ಕೂಲಿದಾಲ್ ಬೊಕ ಹೊಟ್ಟೆ ಕೂಲಿದಾಲ್ ಬತ್ತಲ್ ಅನ್ಪೇರ್, ಸಾನಿಧ್ಯ ಅತ್ತಲ್ ಅನ್ಪುಜೆರ್.
ಪನ್ಪೇರು. ಪನ್ಪೇರು.
ಹೊಟ್ಟೆ ಕೂಲಿದಾಲ್, ಹೊಟ್ಟೆ ಕೂಲಿದಾಲ್ ಅನ್ಪೇರ್ ಗೊತ್ತುಂಡೆ?
ಇಜ್ಜಿ. ಇಜ್ಜಿ.
ಜೋಕುಲ್ನ ಟಿಫಿನ್ ಬಾಕ್ಸ್ ಮಾತ ರೆಡಿ ಮಲ್ತದಾಯಿ ಬೊಕ್ಕ ಯಾನ್ ಮೂಲು ಸಾನಿಧ್ಯಗ್ ಕುಜಲ್ ಕಟ್ಟೊಂದುಲ್ಲೆ. ಅಂಚ ಮೂಲು ಕ್ಯಾಮರಾ ಆನ್ ದೀತೆ. ದುವಿ ಅಂತೂ ಕ್ಯಾಮರಾದ ಎದುರುಡು ಗೊಬ್ಬೊಂದುಲ್ಲೆ, ಒರ ಅಂಚಿ ಒರ ಇಂಚಿ ಇಂದ್. ಅಂಚ ಒಂತೆ ಆಯೆ ಒಂಥರ ಫ್ರೀ ಮೈಂಡೆಡ್. ಅಂಚ ಸಾನಿಧ್ಯಗ್ ಕುಜಲ್ ಕಟ್ಟೊಂದುಲ್ಲೆ. ಟೈಮ್ ಲಾಂಡ್ ಎಡ್ಮ ಇರ್ವ ಆಂಡ್, ಎಡ್ಮ ಮುಪ್ಪಗ್ ಬಸ್ ಬರ್ಪುಂಡು. ಅಂಚಾದ್ ಅಗಲೆ ನನ ಕುಜಲ್ ಕಟ್ಟದಾಯಕ ಪೌಡರ್ ಪಾಡ್ದ್ ಸ್ಟಿಕ್ಕರ್ ಪಾಡ್ದ್ ಬೊಕ ಉಮಿಲ್ದ ಒಂಜಿ ಉಂದು ಉಪ್ಪುಂಡು ಗುಡ್ ನೈಟ್ ದ ಅವೆನ್ ಪೂರ ಲಿಕ್ವಿಡ್ ನ್ ಪಾಡ್ದ್ ಅಪ್ಲೈ ಮಲ್ತುದೇ ರೆಡಿ ಮಲ್ಪುನು. ಇಜ್ಜಿಂಡ ರೋಡ್ ಸೈಡ್ ಮಸ್ತ್ ಉಮಿಲ್ ಚುಚ್ಚುಂಡು ಇತ್ತೆ ಮರಿಯಲಲ. ಅಂಚ ಸಾನಿಧ್ಯನ ಕುಜಲ್ ಕಟ್ಟುದಾದ್ ಶ್ಲೋಕ ಪಂದ್ ರೆಡಿ ಆಯೊಲು. ಜೋಕುಲು ಶಾಲೆ ಪೋವೊಡ್ದುಂಬು ಪೊಪ್ಪಗ್ ಅಮ್ಮಗ್ ಕೀಸ್ ಕೊರ್ದು ಶಾಲೆಗ್ ಪೋಪೆರ್. ಅಂಚ ಒಂಜಿ ಅಭ್ಯಾಸ ಆದ್ ಪೋಂಡು. ಅಂಚ ಯಾನ್ ಇತ್ತೆ ಜಗಲಿನ್ ಮಾತ ಅರ್ತೊಂದುಲ್ಲೆ. ಜಗಲಿಡ್ ನಾಯಿಲು ರಾತ್ರೆಡ್ ಬುಂಡ ಫುಲ್ ನೆಟೆ ಜೆಸೊಂದುಪ್ಪು. ಅಂಚಾದ್ ಐತ ರೋಮ ಮಾತ ಉಪ್ಪುಂಡು. ಯಾನ್ ಏಪಲ ಕಾಂಡೆ ಲಕ್ಕಿನಾಲ್ ಜಗಲಿ ಒಚ್ಚುವೆ, ಆಂಡ ಇನಿ ಒಚ್ಚರೆ ಆತುಜಿ. ಕಿಚನ್ ರೂಮುಡು ಎನ್ನ ಬೇಲೆದೊಟ್ಟುಗು ವೀಡಿಯೋ ರಡ್ಡ್ಲ ಆನ್ ಇತ್ತುಂಡು. ಅಂಚಾದ್ ಜಗಲಿ ಒಚ್ಚಿನ ಒಂಜಿ ಬೇಲೆ ಒರಿಂಡು. ಅಂಚಾದ್ ಇತ್ತೆ ಕಜವು ಅರ್ತುದು ಜೋಕುಲೆನ್ ಇತ್ತೆ ಶಾಲೆ ಕೊನ ಬುಡೊಡು.
ಆರ್ನಾಡ್ ಈ ಜೋಕುಲು ಶಾಲೆ ಪೋನಾನೆ they ಆ ಬರ್ಸ ಮುಗಾಲ ಆಪಿನಿ ಎದಾಲ ಅಂಚನೆ. ಒಂಜಿ ಶಾಲೆ ಪೋನಾಗ ಬರ್ಸ ಬರ್ಪಿನಿ, ಶಾಲೆರ್ದು ಪಿರ ಬರ್ನಾಗ ಬಸ್ ಬರ್ನಾಗ ಬರ್ಸ ಬರ್ಪಿನಿ. ಮುಗಾಲ ಆತನ ಬತ್ತು ಜಡೆ ಯಾವ ಬಂದು ಏನ ಏನ ಬಸ್ ಆರ್ನಾಂಡ್ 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 ಬಲ್ಪು ಬಲ್ಪು ರಡ್ ರಡ್ ಬ್ಯಾಗ್ ರಡ್ ಹ್ಯಾಂಡ್ ಬ್ಯಾಗ್. ಜೋಕುಲು ಬಸ್ ಮಿತ್ತಾರ್ನ ವೀಡಿಯೋ ಒಂಜಿ ಮಿಸ್ ಆಂಡ್. ದಾಯೆ ಪನ್ನಗ ಬಸ್ ಕೈತಲ್ ಕೈತಲ್ ಪೋನನೆ ಬಸ್ ಬತ್ತಿನಿ. ಬೊಕ್ಕ ಜೋಕುಲು ಬ್ಯಾಗನ್ ಒಯ್ಪುನಲ ರಡ್ಡ್ ಬ್ಯಾಗ್ ಏನ್ ಪಾಡೊಂದೆ, ರಡ್ಡ್ ಬ್ಯಾಗ್ ರಡ್ಡ್ ಹ್ಯಾಂಡ್ ಬ್ಯಾಗ್ ಪಾಡೊಂದೆ. ಈ ಜೋಕುಲು ಬಸ್ ಬತ್ತ ನಿಂದು ಕೈಟ್ ಬ್ಯಾಗ್ ಒಯ್ಪುನ ಬರಸುಡು ಯಾನ್ ವೀಡಿಯೋನೆ ಮಲ್ದಿಜಿ. ಜೋಕುಲು ಮಿತ್ತಾರ ಬೊಕ್ಕ ಪೋಯೆರ್. ಜೋಕುಲು ಮಿತ್ತಾರಿ ಬೊಕ್ಕ ಪುರ್ಸೊದಿಜ್ಜಿ ಬಸ್ ಪೋಪುಂಡು. ಅಂಚ ಕಾಂಡೆ ಜೋಕುಲೆನ ರೆಡಿ ಮಲ್ಪುನ ಮುಟ್ಟ ರೊಟೀನ್. ಇನಿ ನುಪ್ಪು ಮಲ್ದಿಜಿ, ನುಪ್ಪು ನನ ಮಲ್ಪೊಡು. ಏಪಲ ಬುತ್ತಿಗೆ ನುಪ್ಪು ಪಾಡುವೆ, ಇನಿ ಇಡ್ಲಿ ಪಾಡಿನಿ, ಸ್ನ್ಯಾಕ್ಸಿಗೆ ಫ್ರೂಟ್ಸ್ ಪಾಡಿನಿ. ಮಾತ ದಿನಲ ಒಂಜೇ ಲೆಕ್ಕ ಉಪ್ಪರವಲ್ಲಿ, ಒಂಚೂರು ಚೇಂಜ್ ಉಪ್ಪಡು ಬಂದು. ಅಂಚ ಮುಗಾಲ್ ತೆಲ್ಲಿದು ಪೋಂಡು ದಾಯೆ ಪಂಡ ರಡ್ಡ್ ಕೊಡೆ ಪತ್ತೊಂದೆ. ಅಂಚ ಕೊಡೆ ಪತ್ತೊಂಜಿಡ ಬರ್ಸ ಬರ್ಪುಂಡು.
ಜೋಕುಲು ಶಾಲೆಗ್ ಪೋಯಿ ಬೊಕ್ಕ ಯಾನ್ ದಾಲ ಇಲ್ಲಡ್ ಕುಲೋಂಬೆ ಅಂದ್ ಎನ್ನುವೆರ್ ಕೆಲವೆರ್. ಜೋಕುಲು ಶಾಲೆ ಪೋಯೆರತ ನನ ಅಲೆಗ್ ದಾದ ಆರಾಮ್ ಇಲ್ಲಡ್ ಕುಲೋನೊಲಿ ಪಂದ್ ಪನ್ಪೆರ್. ಆಂಡ ಆರಾಮ್ ದಾಲ ಇಜ್ಜಿ, ಆರಾಮ್ ಇಲ್ಲದ ಬೇಲೆ ಮಲ್ತಿನಗಲೆಗೆ ಗೊತ್ತಿಪ್ಪುನು. ಅಂಚ ಜೋಕುಲೆನ ರೆಡಿ ಮಲ್ತುದು ಆಯಿ ಬೊಕ್ಕದ ಮಾತ ನಮಕ್ ಇಲ್ಲಡ್ ಬಾಜನ ದೆಕ್ಕರೆ ಇತ್ತ್ಂಡ ಅವೆನ್ ದೆಕ್ಕೊಡಾಪುಂಡು, ಕುಂಟಾರ್ದ ಇತ್ತ್ಂಡ ಕುಂಟಾರ್ದೊಡಾಪುಂಡು, ನುಪ್ಪು ಮಲ್ದಿಜಿಡ ಮಲ್ಪೊಡಾಪುಂಡು, ಕೈಪ್ ಮಲ್ದಿಜಿಡ ಮಲ್ಪೊಡಾಪುಂಡು. ಈತ್ ಪೂರ ಮಲ್ಪುನನೇ ಕಾಂಡೆ ಬಯ್ಯ ಆದ್ ಪೋಪುಂಡು. ಜೋಕುಲು ಶಾಲೆಗ್ ಎಂಚ ಪೋಪನ ಬಯ್ಯ ಇದ್ದ ಬರ್ಪನ ಅದ ಮುಟ ಬೇಲೆನೆ ಮುಗಿಯುಜಿಂದ್ ಪನೊಲಿ. ಅಂಚ ಇತ್ತೆ ಯಾನ್ ಮಾತ ಬಾಜನನ್ ಮಾತ ದೆಕ್ಕುದು ಕಿಚನ್ ಎಂಕ್ ಕ್ಲೀನ್ ಮಲ್ತಿವೊಡಾಪುಂಡು. ದಾಯೆ ಪನ್ನಗ ಎಂಕೊಂಜಿ ರಡ್ಡ್ ರಡ್ಡ್ ಬಾಜನ ಒರಿಂಡ್ ಪಂದಾಂಡಲ ಮಂಡೆ ಗಿರ್ಮಿಟ್ ಆದ್ ಪೋಪುಂಡು. ಅಂಚನೆ ಆಯ್ನಾತ್ ಕಿಚನ್ ಕ್ಲೀನ್ ಮಲ್ಪೆರೆ ತೂಪೆ. ಅಂಚ ಮೈಂಡ್ಲ ಕ್ಲೀನ್ ಆದಿಪ್ಪುಂಡು. ಅಂಚ ಇಜ್ಜಿಂಡ ನಮ್ಮ ಮಂಡೆಲ ಸರಿ ಇಪ್ಪುಜಿ. ಕಿಚನ್ ಇತ್ತಿನ ಬಾಜನ ತೂಂಡಲ ಜೋರು ಗರ್ವ ಬರ್ಪುಂಡು. ಅಂಚನೆ ಇನ್ನಿತ ರೋಟಿ ನಿಗಲ್ನೊಟ್ಟಿಗೆ ಶೇರ್ ಮಲ್ದೆನ. ವೀಡಿಯೋ ನಿಗಲಿಗೆ ಇಷ್ಟ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಲ್ಪುಲೆ. Thank you for watching.